ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಾಹೇಬ್ರು ಸಮಾನ ನಮಸ್ಕಾರ ವೇದಿಕೆ, ಮಾಸ್ತಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ ಇವರ ವತಿಯಿಂದ ನೂರ ಐವತ್ತನೇ ಶಾಹು ಮಹಾರಾಜ ಜಯಂತಿ ಕಾರ್ಯಕ್ರಮ. ಛತ್ರಪತಿ ಶಾಹು ಮಹಾರಾಜ್ ಸಾಮಾಜಿಕ ಪರಿವರ್ತನೆಯ ಮೇರುಸ್ತಂಭ. ಸಾಹು ಮಹಾರಾಜ್ ಮಹಾರಾಷ್ಟ್ರದ ಕೊಲ್ಲಾಪುರ ಸಂಸ್ಥಾನದ ಮಹಾರಾಜರು, ಹತ್ತೊಂಬತ್ತನೇ ಶತಮಾನದ ಅತ್ಯಂತ ಜನಪ್ರಿಯ ಸಮಾಜ ಸುಧಾರಕ, ಭಾರತದ ಸಾಮಾಜಿಕ ಪ್ರಜಾಪ್ರಭುತ್ವದ ನೈಜ ರೂವಾರಿ. ಇವರು ಒಟ್ಟು ಇಪ್ಪತ್ತ ಆರು ವರ್ಷಗಳ ತಮ್ಮ ರಾಜ್ಯ ಪ್ರಭುತ್ವದಲ್ಲಿ ಕ್ರಾಂತಿಗೆ ಆಡಳಿತ ಮೂಲಕ ಭಾರತದಲ್ಲಿ ಮನ್ವಂತರ ಸೃಷ್ಟಿಸಿದ್ರು. ಇವರು ವಿಧವಾ ಪುನರ್ವಿವಾಹ, ಜೀತ ಪದ್ಧತಿ, ಅಂತರ್ಜಾತಿ ವಿವಾಹ ಕಾಯ್ದೆ ಜಾರಿ, ಈ ನಾರಿಗೆ ಉಚಿತ ಜಮೀನು ಹಂಚಿಕೆ ಮೊದಲ ಜಾರಿಗೆ ಸಹಕಾರಿ ಮಾರುಕಟ್ಟೆ ಜಾರಿ, ಇಪ್ಪತ್ತ ಎರಡು ಉಚಿತ ವಿದ್ಯಾಲಯಗಳು ಸ್ಥಾಪನೆ, ಸಮಾಜದಲ್ಲಿ ಜಾಗೃತಿಗಾಗಿ ಮೂಕನಾಯಕ ಪತ್ರಿಕೆ ಚಾಲನೆ, ಭಾರತದಲ್ಲಿ ತಮ್ಮ ಸಂಸ್ಥಾನದಲ್ಲಿ ಆ ಬ್ರಾಹ್ಮಣರಿಗೆ ಶೇಕಡ ಐವತ್ತರಷ್ಟು ಉದ್ಯೋಗದಲ್ಲಿ ಮೀಸಲಾತಿ ಜಾರಿ. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಭಾರತಕ್ಕೆ ಪರಿಚಯಿಸಿದ ಹೆಗ್ಗಳಿಕೆ ಇವರದಾಗಿರುತ್ತೆ. ತಿಮ್ಮರಾಯಪ್ಪ ಹಳೆಹಳ್ಳಿ, ಲಕ್ಕೂರು ವೆಂಕಟೇಶ್ ನಾರಾಯಣಸ್ವಾಮಿ ಬಂಡಹಟ್ಟಿ, ಬರಗೂರು ಶಂಕರ್, ರಮ್ಯಾ ಜ್ಯೋತಿ, ಮುನಿಯಮ್ಮ ಮುನಯ್ಯ, ಮಂಜು ಬಾಬು, ರಾವಣ, ಆನೇಕಲ್ ಮಾಸ್ತಿ ಜಗನ್ನಾಥ್, ದಲಿತ ಬಂಡಾಯ ಸಾಹಿತಿಗಳು, ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಅಧ್ಯಕ್ಷರು ಸಿಪೂರ್ ನಾರಾಯಣಸ್ವಾಮಿ ಮುಂತಾದವರು ಭಾಗಿಯಾಗಿದ್ದರು. ಎಸ್ಎಂ ನ್ಯೂಸ್ ಜಿಲ್ಲಾ ವರದಿಗಾರರು ರಾಜಶೇಖರ್, ತಾಲೂಕು ವರದಿಗಾರರು ಯಶೋಧಾ ಟಿ.
ಅವರ ವಿಚಾರಗಳೊಂದು ಪ್ರಚಾರ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಸ್ತಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾನ ಮನಸ್ಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಮ್ಮ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಕಾರ್ಯಕ್ರಮ ಏನು ರೂಪುರೇಷೆಗಳು ಏನೇನು ಹಮ್ಮಿಕೊಂಡಿದ್ದಾರೆ, ಯಾರ್ಯಾರು ಬರ್ತಾರೆ, ವಿಶೇಷ?
ಹೆಚ್ಚಿನ ಮಾಹಿತಿ ನಮ್ಮ ತಿಮ್ಮರಾಯಣ್ಣ ಅವರು.
ಹಾಂ, ಆಯ್ತು, ಓಕೆ.
ಜೈ ಭೀಮ್ ಬಂಧುಗಳೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಸಮಾನ ಮನಸ್ಕರ ವೇದಿಕೆ ಅಂತ ಹೇಳ್ಬಿಟ್ಟು ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದಂದು ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ಮಾಸ್ತಿ ಗ್ರಾಮದಲ್ಲಿ ಒಂದು ಛತ್ರಪತಿ ಶಾಹು ಮಹಾರಾಜ ನೂರ ಐವತ್ತನೇ ಜನ್ಮದಿನವನ್ನು ನಾವು ಹಮ್ಮಿಕೊಂಡಿದ್ವಿ. ಕಾರಣ ಏನಂದರೆ, ನಮ್ಮ ಮಾಸ್ತಿ ಹೋಬಳಿಯಲ್ಲಿ ಇದುವರೆಗೂ ಅಂಬೇಡ್ಕರ್ ಸಾಹೇಬರನ್ನ ನಮ್ಮ ಮೂಲ ನಿವಾಸಿಗಳಾದಂಥ ಭಗವಾನ್ ಬುದ್ಧರಿಂದ ಹಿಡಿದು ಪ್ರೊಫೆಸರ್ ಕೃಷ್ಣಪ್ಪ, ಕಾನ್ಶಿರಾಮ್ ಸಾಹೇಬ್ರವರೆಗೂ ನಾವು ಯಾರೂ ಸಹ ಇನ್ನೂ ಅವರನ್ನ ಅರ್ಥ ಮಾಡ್ಕೊಳ್ಳೇ ಇಲ್ಲ. ಇವತ್ತಿನ ದಿನ ಛತ್ರಪತಿ ಶಾಹು ಮಹಾರಾಜರ ಕೊಡುಗೆ ಏನು ಪ್ರಪಂಚಕ್ಕಂದ್ರೆ, ಡಾಕ್ಟರ್ ಬಿ ಆರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರನ್ನ ಈ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಂಥ ಏಕೈಕ ವ್ಯಕ್ತಿ ಛತ್ರಪತಿ ಶಾಹು ಮಹಾರಾಜ್ ಅವರು. ಆದ ಕಾರಣ ಇದೇ ಇಪ್ಪತ್ತಾರನೇ ತಾರೀಕು ಮಾಸ್ತಿ ಗ್ರಾಮದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋ ಕಾರಣ ಪ್ರಗತಿಪರ, ದಲಿತ ಪರ ಸಂಘಟನೆಗಳು, ರೈತರ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಭಾಗಿಯಾಗಿ ಈ ಸಮಾನ ಮನಸ್ಕರ ವೇದಿಕೆ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋ ಉದ್ದೇಶ, ನಾವೆಲ್ಲ ಈ ಮೂಲ ನಿವಾಸಿಗಳ ಒಂದು ವಿಚಾರವನ್ನ ಹಳ್ಳಿಯಿಂದ, ಹೋಬಳಿಯಿಂದ, ತಾಲೂಕಿಂದ ಜಿಲ್ಲೆ ತನಕ ತಗೊಂಡು ಹೋಗ್ಬೇಕನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಹೋಬಳಿಯ ಪ್ರತಿಯೊಬ್ಬ ಒಂದು ಪ್ರಜೆಯನ್ನು ನಾನು ವಿನಂತಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಸಿದ್ಧತೆಗಳ ಬಗ್ಗೆ ಹೇಳಿ ಎಲ್ಲ.
ಸಿದ್ಧತೆಗಳು.
ಯಾರ್ಯಾರು ಬರ್ತಾರೆ?
ಸಿದ್ಧತೆಗಳು ಏನಿ ಸಿದ್ಧತೆಗಳು ಈ ಒಂದು ಈ ಭಾಗದ ಕವಿಗಳು ಮತ್ತು ಆನೇಕಲ್ ತಾಲೂಕಿನ ರಾವಣ್ಣವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ಛತ್ರಪತಿ ಶಾಹು ಮಹಾರಾಜ್ ಬಗ್ಗೆ ರಾವಣ್ಣವರು ಮಾತಾಡ್ತಾರೆ. ಮತ್ತು ಈ ಭಾಗದ ಜಗನ್ನಾಥ್ ಕವಿಗಳು ಅವರು ಬರ್ತಾರೆ. ಈ ಭಾಗ ಈ ಭಾಗದ ಏನು ಮಾಸ್ತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇನ್ನೂ ಅನೇಕ ಪ್ರಗತಿಪರ ಚಿಂತಕರು ಆಗಮಿಸ್ತಾ ಇದ್ದಾರೆ. ಅಷ್ಟೇ ತಾನೇ ಸರ್?
ಏನು ಬೇರೆ ಯಾವ ಕಾರ್ಯಕ್ರಮ?
ಜೈ ಭೀಮ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಮಾಸ್ತಿ ಹೋಬಳಿಯ ಕಸ್ಬಾ ಮಾಸ್ತಿ ಗ್ರಾಮದಲ್ಲಿ ಒಂದು ಶಾ ಮಹಾರಾಜ್ ಅವರ ಜಯಂತಿಯನ್ನು ಒಂದು ಆಚರಿಸ್ತಾ ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ. ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಬೆಳಿಗ್ಗೆ ಸಮಯ ಹನ್ನೊಂದರಿಂದ ಎರಡು ಗಂಟೆವರೆಗೆ ಏನೇ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಎಲ್ಲರೂ ಯಾರೋ ಸಂಘಟನೆಗಳ ಹೆಸರುಗಳನ್ನು ನೋಂದಾಯಿಸಲಿಲ್ಲ. ಎಲ್ಲರೂ ಒಂದಾಗಿ ಕೈ ಜೋಡಿಸಿ ಏನು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕಂತ ಕೇಳ್ಕೊತಾ ಇದ್ದೀವಿ. ನಾವು ಬರ್ತಾ ಇದ್ದೀವಿ, ನೀವು ನೀವು ಬನ್ನಿ, ನಿಮ್ಮೊಂದಿಗೆ ಕರೆ.